ಬೇರೆ ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಿನ ಹೊಸಹೊಳಲಿನ ಎಸ್ ನಾರಾಯಣ ಶೆಟ್ರು ಅವರ ಕಾವ್ಯನಾಮ ಸುಜನಾ ಅಂತ ಹೇಳ್ಬಿಟ್ಟು. ನೋಡಿ, ನಾವಿವತ್ತು ಅವರ ಮನೆಯಲ್ಲಿದ್ದೇವೆ. ಹನ್ನೊಂದು ಜನ ಮಕ್ಕಳಲ್ಲಿ ಸುಜನಾ ಅವರು ಮೂರನೇವರಾಗಿರ್ತಾರೆ. ಇವರು ಹನ್ನೊಂದನೇವರು. ಅಂದ್ರೆ ಸುಜನಾ ಇದಾರಲ್ಲ, ನಮ್ಮ ಎಸ್ ನಾರಾಯಣ್ ಶೆಟ್ ನಾರಾಯಣ್ ಶೆಟ್ರು ಅವರ ಆ, ತಮ್ಮ ಆಗ್ಬೇಕು. ನಿಜವಾಗ್ಲೂ ನಮ್ಗೆ ಅವ್ರು ಹುಟ್ಟಿದ ಮನೆಗೆ ಬಂದಿದ್ದೇವೆ. ಇನ್ನು ನಮ್ ಕುಮಾರಸ್ವಾಮಿ ಅವರಂತ ನಿಮ್ಗೆಲ್ಲ ಪರಿಚಯ ಇದೆ. ಇನ್ನ ಸುರೇಶ್ ಸರ್ ಕೂಡ ನಿಮ್ಗೆ ಪರಿಚಯ ಇದ್ದಾರೆ. ಈಗ ಅವರ ಸುಜನಾ ಅವರ ಅಣ್ಣನ ಮಗ, ನಿಮ್ಮ ಹೆಸರು ಸರ್?
ವಿಜಯನಾರಾಯಣ.
ಉದಯ್ ನಾರಾಯಣ್ ಅಂತ ಅನ್ಬಿಟ್ಟು. ಅವ್ರು ನನ್ ಗೆಳೆಯ ಮಂಜುನಾಥ್ ಅಂತ ಅನ್ಬಿಟ್ಟು. ನೋಡಿ, ನಾವಿವತ್ತು ಸುಜನಾ ಅವರ ಒಂದು ನೆನಪಿಗೋಸ್ಕರ ಹಾಗೆ ಅವರ ಮನೆಯನ್ನ ಭೇಟಿಯಾಗ್ಲಿಕ್ಕೆ ಬಂದಿದ್ದೇವೆ. ಈಗ ನಾವು ಹನ್ನೊಂದು ಜನ ಇದ್ರು ನೋಡಿ, ಆ, ಅವತ್ತಿನ ಕಾಲಕ್ಕೆ ಆ, ಹದಿನೈದು ಜನ ಮಕ್ಕಳಲ್ಲಿ ಆ, ಇವತ್ತು ಕೆಲವರು ಮಧ್ಯ ಮಧ್ಯೆ ತೀರೋದ್ರು. ಆ ಇದ್ ನಿಜವಾಗ್ಲೂ ನಮ್ಮಲ್ಲಿ ಬಹಳ ಸಂತೋಷಕರವಾದ ವಿಚಾರ, ನಮ್ಮ ಕೆಆರ್ಪೇಟೆ ತಾಲೂಕಿನಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡೆದಂತಹ ನಾಲ್ಕು ಜನ ಪ್ರಮುಖರಲ್ಲಿ ನಮ್ಮ ಸುಜನಾ ಅವರು ಕೂಡ ಒಬ್ಬರಾಗ್ತಾರೆ. ಎರಡ್ ಸಾವಿರದ ಎರಡನೇ ಇಸ್ವಿಯಲ್ಲಿ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬರುತ್ತೆ. ಆತ್ಮೀಯರೇ, ಸುಮಾರು ಹದಿನೆಂಟು ಕೃತಿಗಳನ್ನ ಬರೆದಿರ್ತಕ್ಕಂತಹ ಈ ನಮ್ಮ ಸುಜನಾ ಅವರು ಹಾಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತೇವೆ. ಹಾಗೆ ಇವರ ಸಾಹಿತ್ಯ ಪ್ರಕಾರಗಳು ಕೂಡ ಹಾಗೆ ಅನೇಕ ಪ್ರಕಾರಗಳನ್ನ ಬರೆದಿದ್ದಾರೆ. ವಿಮರ್ಶೆಗಳು, ಕಾವ್ಯಗಳು. ನಿಜವಾಗ್ಲೂ ಕುವೆಂಪುರವರ ಅತ್ಯಂತ ಆತ್ಮೀಯ ನಿಕಟವರ್ತಿಯು ಕೂಡ ಆಗಿದ್ದಂತವರು ಈ ನಮ್ಮ ಸುಜನಾ ಅವರು. ಅದು ನಮ್ಮ ಕಾರ್ಪೇಟೆ, ನಮ್ಮ ಹೆಮ್ಮೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ ಆತ್ಮೀಯರೇ. ಈಗ ನಾವು ಮೊದಲನೇದಾಗಿ ಅವರ ಕುಟುಂಬ ಪರಿಚಯನ ಮಾಡ್ಕೊಳ್ಳೋದಕ್ಕೆ ಅವರ ತಮ್ಮವರನ್ನ ನಾವು ಕೇಳೋಣ. ಹೇಳಿ, ನಿಮ್ಗೆ ಸುಜನಾ ಅವರ ಒಡನಾಟ ಹೇಗಿತ್ತು?
ನಾನು ಚಿಕ್ಕಂದಿನಲ್ಲೇ ಅವ್ರ ಜೊತೆ ಬೆಳೆದೆ.
ಹ್ಮ್.
ಹೈಸ್ಕೂಲ್ಗೆ ಕರ್ಕೊಂಡು ಹೋದ್ರು. ಅಲ್ಲಿ ಮಹಾಜನ ಹೈಸ್ಕೂಲ್ನಲ್ಲಿ ನನ್ನ ಸೇರ್ಪಡೆ ಮಾಡಿಸಿದ್ರು.
ಹ್ಮ್.
ಅಲ್ಲಿ ಅನಾನುಕೂಲವಾಗಿ ಮತ್ತೆ ವಾಪಸ್ ಇಲ್ಲೇ ಬಂದು ಸೇರ್ಕೊಂಡು ನನ್ನ ಎಸ್ ಎಲ್ ಸಿ ಮುಗಿದ ಮೇಲೆ ಮಹಾರಾಜ ಕಾಲೇಜಲ್ಲಿ ಅವ್ರ ಜೊತೆ ನಾನು ಇಟ್ಟುಕೊಂಡು ವಿದ್ಯಾಭ್ಯಾಸ ಶುರು ಮಾಡಿದ್ರು. ನಾನು ಜಿ ಸಿ I M ಸೇರ್ಬೇಕು ಅಂತ ಅವ್ರ ಆಸೆ ಇಟ್ಟು ಆಯುರ್ವೇದ ಮತ್ತು ಅಲೋಪತಿ ಎರಡು ಸಬ್ಜೆಕ್ಟ್ನಲ್ಲಿ ನಾನು ಅರವತ್ತೆಂಟರಲ್ಲಿ ಅರವತ್ತೇಳರಲ್ಲಿ ನಾನು ಉತ್ತೀರ್ಣನಾಗಿ ಈವರೆಗೆ ಎಪ್ಪತ್ತ ಎಂಟು ವಯಸ್ಸಿನವರೆಗೆ ನಾನು ವೃತ್ತಿ ಮಾಡಿ ಈಗ ಆರು ವರ್ಷದಿಂದ ರೆಸ್ಟ್ ನಿವೃತ್ತ.
ನೀವು ಅಲೋಪತಿ ಡಾಕ್ಟರು?
ಅಲೋಪತಿ, ಆಯುರ್ವೇದ ಎರಡೂವೆ.
ಹಾ ಹಾ ಅಲೋಪತಿ ಮತ್ತೆ ಆಯುರ್ವೇದಿಕ್ ಡಾಕ್ಟರ್. ನೋಡಿ, ಇವತ್ತು ಆ, ನಿವೃತ್ತಿ ಆದ ತಕ್ಷಣ ಸಿಟಿಯಲ್ಲಿ ಮಕ್ಕಳ ಜೊತೆ ಕಳೀತಾರೆ. ಇವರು ಹಳ್ಳಿಯಲ್ಲೇ ಕಲಿತ ಕಳಿತಾ ಇರ್ತಕ್ಕಂತಹದ್ದು ನಿಜವಾಗ್ಲೂ ಸಂತೋಷ. ನಿಮ್ಮ ಪೂರ್ಣ ಹೆಸರು?
Doctor S Srinivas Shetty.
Doctor S Srinivas Shetty. ಎಷ್ಟು ಸರಳವಾಗಿದ್ದಾರೆ ನೋಡಿ.
G C I M ಮೂಲ ಉದ್ದೇಶ ನಂದು, ನಮ್ಮ ತಾಲೂಕಿನ ಇರೋದೇ ಇಬ್ಬರು ಡಾಕ್ಟರ್, ಅವ್ರು ಇರೋದೇ ಇಲ್ಲ. ಸಂಜೆ ಆದ್ಮೇಲೆ ಗೌರ್ಮೆಂಟ್ ಡಾಕ್ಟರ್ ಇರೋದಿಲ್ಲ. ಅದರಿಂದ ನಾನು ಊರಿನಲ್ಲೇ ಕ್ಲಿನಿಕ್ ಮಾಡ್ತೀನಿ. ಅದಾದ್ಮೇಲೆ ಕೆ ಆರ್ ಪೇಟೆ ಎಕ್ಸ್ಟೆನ್ಷನ್ ತಗೊಂಡೆ. ಎರಡೂ ಕಡೆಯೂ ನನ್ನ ವೃತ್ತಿಯನ್ನು ನಡೆಸಿದೆ. ಎಷ್ಟೋ ತೀರಾ ಕಠಿಣವಾದ ರೋಗಿಗಳು ಬರೋರು. ನಮ್ಮ ಎದುರುಗಡೆ ಒಂದು ಹೆಣ್ಣು ಹೆಣ್ಮಗಳಿದ್ದಾಳೆ, ಅವಳಿಗೆ ಬ- ಇದ್ದಂಥ ಕಠಿಣವಾದ ಸ್ಥಿತಿಯೊಳಗೆ ಒಂದು ಮೂರು ಗಂಟೆ ಕಾಲ ಹೋರಾಟ ಮಾಡಿ ಆ ಯಮ್ಮನ ಜೀವ ಉಳಿಸ್ತೆ. ಈಗಲೂ ಆ ಯಮ್ಮ ಕೈ ಮುಗಿತಾಳೆ. ಅವರು ಬಹುಶಃ ನನಗಿಂತ ಎರಡು ವರ್ಷ ಚಿಕ್ಕವರಷ್ಟೇನೆ. ಇದು
ನಿಜವಾಗ್ಲೂ ನೋಡಿ, ಹುಟ್ಟಿದ ಊರಿಗೆ ಬಂದು ಸೇವೆ ಮಾಡಬೇಕು, ಕೆ ಆರ್ ಪೇಟೆನಲ್ಲಿ ನಾನು ಶಾಪ್ ತೆಗಿಬೇಕು, ನಿವೃತ್ತಿ ಆದ ಮೇಲೆ ನನ್ನೂರಿನ ಜನಕ್ಕೆ ಸೇವೆ ಮಾಡಬೇಕು ಅನ್ನೋದು ಅಚಲವಾಗಿರುವಂತಹ ಮನಸ್ಸು ನಮ್ಮ ಶ್ರೀನಿವಾಸ್ ಶೆಟ್ಟರು, ಡಾಕ್ಟರ್ ಶ್ರೀನಿವಾಸ್ ಶೆಟ್ಟರು.
ಯಾರು ಯಾ
ಅದಷ್ಟೇ ಅಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನಿಮ್ಗೆ, ಕೆ ಆರ್ ಪೇಟೆಯ ನೂರಾರು ಎಕರೆ ಜಮೀನನ್ನ ದಾನ ಕೊಟ್ಟಂತ ಅವರು ಇದೇ ಕುಲ್ಶೆಟ್ರು. ಅವರ ತಂದೆ ತಾಯಿ ಹೆಸರಲ್ಲಿ ಅವರ ಅಣ್ಣ ತಂದಿರೆಲ್ಲ ಸೇರಿ ಕೊಟ್ಟ ದಾನ ಕೊಟ್ಟವರು. ಅತಿ ದೊಡ್ಡ ಶ್ರೀಮಂತರು. ನಮ್ಮ ಅಕ್ಕೆಬಾಳ್ ಅಣೆಕಟ್ಟನ್ನ ಕಟ್ಕೊಟ್ಟು, ಅಕ್ಕೆಬಾಳ್ ಮೇಲ್ಸೇತುವೆಯನ್ನ ಕಟ್ಕೊಟ್ಟವರು. ಈ ಊರಿನ ಬಗ್ಗೆ ಇತಿಹಾಸನ ಹೇಳಿದ್ರೆ ಸಾಲ್ದು ಆತ್ಮೀಯರೇ. ಈಗ ನಾವು ಮತ್ತೊಬ್ಬರನ್ನ ಭೇಟಿ ಆಗೋಣ. ಆ.
I-